Hello friends, welcome back to my channel. Friends, ಇವಾಗ ಇಲ್ಲಿ ನಾವು ಪುತ್ತೂರಿಗೆ ಬಂದಿದ್ದೀವಿ. ಇಲ್ಲೊಂದು ಸ್ವಲ್ಪ ಕೆಲಸ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ಗೆ. ಅದಾದಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಹಾಗೆ ನನಗೊಂದು ಬಟ್ಟೆ ಎಲ್ಲ ಸ್ಟಿಚ್ ಮಾಡೋಕ್ಕಿತ್ತು ಪಾಪುಗೆ, ಹಾಗೆ ಅದೆಲ್ಲ ಕೆಲಸಗಳೆಲ್ಲ ಇದೆ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ಅದ್ರ ಜೊತೆಗೆ ನನಗೆ ಡೆಂಟಿಸ್ಟ್ ಅಪಾಯಿಂಟ್ಮೆಂಟ್ ಇದೆ, ಹಾಗೆ ಅದು ಕೂಡ ಆಗಬೇಕು. ಆಗ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
ಹಾಗೆ ನಾವು ಬೆಳಗ್ಗೆ ಒಂದು 10 ಗಂಟೆ ಹಂಗೆ ಹೊರಟಿದ್ದು. ಎಲ್ಲ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲೇ 1:30 2 ಗಂಟೆ ಹತ್ತತ್ರ ಆಗಿತ್ತು. ಪಾಪು ಬೇರೆ ಹೊಟ್ಟೆ ಹಸಿತಾ ಇತ್ತು, ನಮಗೂ ಹೊಟ್ಟೆ ಹಸಿತಾ ಇತ್ತು. ಹಾಗಾಗಿ ಇಲ್ಲೇ ನಾವು ಜೋಳದ ರೊಟ್ಟಿ ಊಟ ಅಂತ ಹೊಸದಾಗಿ ಶುರುವಾಗಿದೆ, the boat house ಅವ್ರದ್ದು ಮರಿಕೆದು. ಹಾಗಾಗಿ ಇಲ್ಲಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ನಾವಂತೂ ಹೆಂಗೆ ಅಂತಂದರೆ ಜೋಳದ ರೊಟ್ಟಿ ಊಟ ಎಲ್ಲಿ ಸಿಕ್ಕಿದ್ರೂ ಹೋಗ್ತೀವಿ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನಮಗೆ ಅಂತ. ಇಲ್ಲಿ ಯಾವತ್ತೂ ಟ್ರೈ ಮಾಡಿರಲಿಲ್ಲ ಅಂತ ಹೇಳಿ ಇಲ್ಲಿ ಬಂದಿದ್ವಿ. ಸೊ ಆರ್ಡರ್ ಎಲ್ಲ ಮಾಡಿದ್ವಿ, ಜೋಳದ ರೊಟ್ಟಿ ಮೀಲ್ಸ್ ಅಂತ ಇತ್ತು ಆಪ್ಷನ್ನು. ಸೊ ಅದನ್ನು ಟ್ರೈ ಮಾಡೋಣ ಅಂತ ಹೇಳಿದ್ವಿ. ಪಾಪುಗೆ ಕರ್ಡ್ ರೈಸು ನಾವು ಯೂಶ್ವಲಿ ಅದೇ ಥರ ಮಾಡ್ತೀವಿ. ಅವಳಿಗೆ ಕರ್ಡ್ ರೈಸ್ ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿನ್ನೋದವಳು. ಮನೆಯಲ್ಲಿ ಅಷ್ಟು ಇಷ್ಟಪಡಲ್ಲ, ಬಟ್ ಹೊರಗಡೆ ಹೋದಾಗ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ. ಆ್ಯಂಡ್ ಚಪಾತಿ ಆ ಥರದ್ದು ಕೂಡ ಅವಳಿಗೆ ಇಷ್ಟ ಆಗುತ್ತೆ. ಇವತ್ತು ರೊಟ್ಟಿ ಎಲ್ಲ ನಾವು ತೊಗೊಂಡಿದ್ದು, ರೊಟ್ಟಿ ಅವಳಿಗೆ ಅಷ್ಟೊಂದು ಇಷ್ಟ ಇಲ್ಲ, ಅದು ಯಾಕಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಇರುತ್ತೆ ನೋಡಿ, ಹಾಗಾಗಿ ಹಾಗೆ ಅವಳು ಫಸ್ಟ್ ಒಂದು ಪೀಸ್ ತಿಂದ್ಕೊಂಡ್ಳು, ಆಮೇಲೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಲು. ಸೊ ನಾನೇನೋ ತಿಂದ್ಕೊತಾಳೇನೋ ಅಂತ ಅಂದ್ಕೊಂಡಿದ್ದೆ ಇವತ್ತು, ಬಟ್ ತಿಂದಿಲ್ಲ. ಆಮೇಲೆ ಮತ್ತೆ ಅವಳಿಗೆ ಅಂತ ಹೇಳಿಬಿಟ್ಟು ಕರ್ಡ್ ರೈಸ್ ತಿನ್ನಿಸಿದ್ದೆ. ಸೊ ಇದೆಷ್ಟು ಆಗಿ ಇನ್ನೂ ಸ್ವಲ್ಪ ಕೆಲಸ ಇತ್ತು ಪುತ್ತೂರಲ್ಲಿ. ಆಲ್ಮೋಸ್ಟು ಇವತ್ತಂತೂ ತುಂಬ ಕೆಲಸಗಳೆಲ್ಲ ಇತ್ತು ಹಸ್ಬೆಂಡ್ಗೆ. ಸೊ ಊಟ ಮುಗಿಸಿ ಮತ್ತೆ ಮಿಕ್ಕಿದ ಕೆಲಸ ಮಾಡೋಣ ಅಂತ ಹೇಳಿ ಬಂದ್ವಿ. ಊಟ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಇವಾಗ ಇಲ್ಲಿ ರಿಲಯನ್ಸ್ ಮಾರ್ಟಿಗೆ ಬಂದಿದ್ದೀವಿ. ಸ್ವಲ್ಪ ಮನೆಗೆ ಬೇಕಾಗಿರೋ ಕೆಲವೊಂದು ಥಿಂಗ್ಸನ್ನು ಪರ್ಚೇಸ್ ಮಾಡೋಣ ಅಂತ ಹೇಳಿ. ಹಾಗೆ ಪಾಪು ಅಂತೂ ಇಲ್ಲೇ ಈ ಥರ ಎಲ್ಲ ಬಂದರೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಎಷ್ಟೊಂದು ಐಟಮ್ಸ್ ಇರುತ್ತಲ್ವ, ಅದನ್ನೆಲ್ಲನೂ ಎತ್ತಿ ಎತ್ತಿ ಹಾಕ್ಕೊಂಬಿಡೋಣ ಅಂತ ನೋಡಿ. ಬಾಕ್ಸ್ಗೆ ಹಾಕು ಅಂತಂದರೆ ಸಾಕು, ಎಲ್ಲ ಮೇಲ್ಗಡೆಯಿಂದ ಎತ್ತಿ ಹಂಗೆ ಹಾಕ್ಬಿಡ್ತಾಳೆ. ಅಲ್ಲಿ ಬಿಸ್ಕೆಟಲ್ಲಾದರೂ ಪುಡಿ ಆಗಿಬಿಡತ್ತೆ ಅಷ್ಟೆ. ಹಾಗೆ ಒಂದು ಸ್ವಲ್ಪ ತರಕಾರಿಗಳು, ಹಣ್ಣು ಅದೆಲ್ಲ ತೊಗೊಂಡು ಇನ್ನು ವಾಪಸ್ ಹೋಗಬೇಕು. ಇದಲ್ಲದೆ ಇನ್ನು ನಾನು ಟೈಲರ್ ಹತ್ರ ಹೋಗಬೇಕಿತ್ತು, ಒಂದು ಸ್ವಲ್ಪ ಸ್ಟಿಚಿಂಗ್ ಕೊಡೋದಿತ್ತು, ಅದು ಕೂಡ ಮಾಡಬೇಕು. ಅದೆಷ್ಟು ಆಗುವಷ್ಟರಲ್ಲೇ ಡೆಂಟಿಸ್ಟ್ ಅಪಾಯಿಂಟ್ಮೆಂಟ್ ಇದೆ. ಇವತ್ತು ಹಂಗೆ ಎಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಬಂದುಬಿಟ್ಟಿದ್ವಿ. Because husband ಕೆಲಸಗಳೇನಿತ್ತು ಅದೇ ತುಂಬ ತುಂಬ ಹೊತ್ತಾಗ್ಬಿಡ್ತು. ಹಾಗಾಗಿ ಮಧ್ಯಾಹ್ನ ನಂತರನೇ ಡೆಂಟಿಸ್ಟ್ ಅಪಾಯಿಂಟ್ಮೆಂಟ್ ಸಿಗೋದು ಅಂಥೇಳಿ ಅಲ್ಲೆಲ್ಲ ಹೋಗಿ ಎಲ್ಲ ಕೆಲಸ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ದಿನ ಆಗಿತ್ತು ನಾವು ದೇವಸ್ಥಾನಕ್ಕೆ ಬರದೆ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದ್ವಿ. ಆ್ಯಂಡ್ ಸಂಜೆ ಹೊತ್ತು 4 ಗಂಟೆ ನಂತರ ಓಪನ್ ಆಗಿರುತ್ತೆ ಅಲ್ವಾ, ಹಾಗಾಗಿ ಸಂಜೆ ಹೊತ್ತಲ್ಲೇ ಬಂದ್ವಿ. ತುಂಬ ಚೆನ್ನಾಗಿ ಅನಿಸುತ್ತೆ ಇಲ್ಲಿ ಬಂದ್ರಂತೂ, ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ, ತುಂಬ ಖುಷಿ ಆಗುತ್ತೆ. ಹಾಗೆ ನಾವು ಆದಷ್ಟು ಪುತ್ತೂರಿಗೆ ಹೋದಾಗೆಲ್ಲ ಹೋಗೋದಕ್ಕೆ ಟ್ರೈ ಮಾಡ್ತಿರ್ತೀವಿ. ಹಾಗೆ ಪುತ್ತೂರು ಎಲ್ಲ ಹೋಗಿ ಬಂದು ಇವಾಗ ಜೋರಾಗಿ ಮಳೆ ಕೂಡ ಶುರುವಾಯಿತು ಸಂಜೆ ಹಂಗೆ. ಹಾಗೆ ಸ್ನ್ಯಾಕ್ಸ್ಗೆ ಏನಾದರೂ ಮಾಡೋಣ ಅಂತ ಹೇಳಿ ಸ್ವಲ್ಪ ಮ್ಯಾಗಿ ಮಾಡಿಕೊಂಡೆ. ಸ್ವಲ್ಪ ತರಕಾರಿ ಎಲ್ಲ ಹಾಕಿಬಿಟ್ಟು ಒಂಥರ ಸ್ಟ್ರೀಟ್ ಸ್ಟೈಲ್ ಮ್ಯಾಗಿ ಅಂತಲೇ ಹೇಳ್ಬೋದು. ಹಾಗೆ ಮಳೆ ಬೇರೆ ಚೆನ್ನಾಗಿ ಬರ್ತಾಯಿತ್ತು ಅಲ್ವಾ, ಒಂಥರ ಚೆನ್ನಾಗಿರುತ್ತೆ ತಿನ್ಕೊಳ್ಳೋಕ್ಕೆ ಬಿಸಿ ಬಿಸಿಯಾಗಿ ಅಂತ. ಹಸ್ಬೆಂಡು ಮೇಲೆ ಸ್ವಲ್ಪ ಅಡಿಕೆ ಎಲ್ಲ ಕ್ಲೀನ್ ಮಾಡೋದಿತ್ತು ಅಂತ ಹೇಳಿ ಅಲ್ಲಿ ಕೂತ್ಕೊಂಡು ಇಲ್ಲಿ ಮ್ಯಾಗಿ ಎಲ್ಲ ಮಾಡ್ಕೊಂಡು ಅಲ್ಲಿಗೆ ತೊಗೊಂಡೋಗಿ ತಿನ್ನೋಣ, ಒಂಥರ ಚೆನ್ನಾಗಿರುತ್ತೆ ಮೇಲ್ಗಡೆ ಟ್ಯಾರೆಸಲ್ಲಿ ಕೂತ್ಕೊಂಡು ತಿನ್ನೋದು ಅಂತ ಹೇಳಿ ಇವಾಗೆಲ್ಲ ರೆಡಿ ಮಾಡಿ ಮೇಲ್ಗಡೆ ತೊಗೊಂಡೋಗ್ಬೇಕು, ಅಲ್ಲಿ ಕೂತ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಪಾಪು ಕೂಡ ಅಲ್ಲೇ ಇದ್ಲು, ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೆ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರಲಿ, ನಾನು ಇದೆಲ್ಲ ರೆಡಿ ಮಾಡ್ಕೊಂಡು ತೊಗೊಂಬರ್ತೀನಿ ಅಂತ ಹೇಳಿ. ಹಾಗೆ ಅವಳು ಕೂಡ ಸ್ವಲ್ಪ ಮ್ಯಾಗಿ ಹಾಕ್ಬಿಟ್ಟು ಕೊಟ್ಟಿದ್ದೀನಿ, ಬಟ್ ಅವಳಿಗೆ ಖಾರ ಆಗುತ್ತೆ ಇದು, ಅಷ್ಟೊಂದು ತಿನ್ಕೊಳ್ಳಲ್ಲ ಅವಳು. ಬಟ್ ಏನಂದರೆ ಮಕ್ಳು ಗೊತ್ತಲ್ವಾ, ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಇನ್ನೂ ಬೇಕು ಇನ್ನೂ ಬೇಕು, ಜಾಸ್ತಿ ಹಾಕು ಜಾಸ್ತಿ ಹಾಕು ಅಂತ ಹೇಳ್ಬಿಟ್ಟು ತುಂಬ ಹಾಕಿಸ್ಕೊಂಡಿದ್ದಾಳೆ ನನ್ನ ಕೈಲಿ. ಆಮೇಲೆ ನೋಡಿ ಬೇಡ ಅಂತ ನನಗೇನೋ ಕೊಡ್ತಾ ಇದ್ದಾಳೆ, ಅದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಸ್ವಲ್ಪ ಸಪ್ಪೆಗಿದ್ದರೆ ತಿನ್ಕೊತಾಳೆ, ಬಟ್ ನಾನು ಅಷ್ಟು ಮಾಡಿಕೊಡಲ್ಲ ಮ್ಯಾಗಿ ಎಲ್ಲ. ಹಾಗೆ ಇಲ್ಲಿ ಕುತ್ಕೊಂಡು ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವಾಗ ಮ್ಯಾಗಿ ತಿಂತಾ ಇದ್ದೀವಿ. ಆ್ಯಂಡ್ ಮಧ್ಯಾಹ್ನ ಏನೋ ಊಟ ಮಾಡಿದ್ರು, ಯಾಕೋ ಹೊಟ್ಟೆ ಬೇರೆ ಜೋರಾಗಿ ಹಸಿತಾ ಇತ್ತು. ಹಾಗೆ ಸ್ವಲ್ಪ ಮ್ಯಾಗಿ ತಿನ್ಕೊಳ್ಳೋಣ ಅಂತ. ನಾವು ಯೂಶ್ವಲಿ ಅಷ್ಟೊಂದು ಇಷ್ಟಪಡಲ್ಲ ಮ್ಯಾಗಿ, ಬಟ್ ಅಪರೂಪಕ್ಕೆ ಒಂದ್ಸಲಿ ಮಾಡ್ಕೊತೀವಿ ಅಷ್ಟೇ. ಹಾಗೆ ಆಮೇಲೆ ಮತ್ತೆ ನಾನು ವೀಡಿಯೋಸ್ ಕೂಡ ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಡೇ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಂದ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಬಂದು ಚಿತ್ರಾನ್ನ, ಇವತ್ತು ಚಿತ್ರಾನ್ನ ಎಲ್ಲ ತಿನ್ಕೊಂಡು ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ಇನ್ನು ಅವಳಿಗೆ ಚಿತ್ರಾನ್ನ ಅಷ್ಟು ಇಷ್ಟಪಡಲ್ಲ, ಅವಳು ಪಲಾವ್ ಆ ಥರದ್ದೆಲ್ಲ ತಿನ್ಕೋತಾಳೆ, ಬಟ್ ಚಿತ್ರಾನ್ನ ಅವಳಿಗೆ ಅಷ್ಟು ಇಷ್ಟ ಆಗಲ್ಲ. ಅವಳಿಗೆ ದೋಸೆ ಮಾಡಿದ್ದೆ, ಸೊ ಅದನ್ನೇ ತಿನ್ಕೊಂಡ್ಳು ಅವಳು. ಹಾಗೆ ದೋಸೆ ಹೆಂಗೋ ಕಷ್ಟಪಟ್ಟು ತಿಂದ್ಲು, ಇವತ್ತು ಯಾಕೋ ಇಷ್ಟನೇ ಆಗಿಲ್ಲ ಅವಳಿಗೆ. ಹಾಗೆ ಏನು ಮಾಡೋದು, ಮತ್ತು ಹೆಂಗಾರು ಮಾಡಿ ಹೊಟ್ಟೆ ತುಂಬಿಸ್ಬೇಕಲ್ವ ಅಂತ ಹೇಳಿ ಅಲ್ಲಿ ಅವಳಪ್ಪ ಬೇರೆ ಬೈಕ್ ಏನೋ ಸ್ಟಾರ್ಟ್ ಆಗ್ತಾ ಇಲ್ಲ, ಏನೋ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಏನೋ ಮಾಡ್ತಾಯಿದ್ರು ರಿಪೇರಿ ಸ್ವಲ್ಪ. ಹಾಗೆ ಅವಳು ಕೂಡ ಬೈಕಲ್ಲಿ ಕೂತ್ಕೊಂಡಿದ್ದಾಳೆ. ಅವಳಿಗೆ ತುಂಬ ಇಷ್ಟ ಬೈಕಲ್ಲಿ ಹೋಗೋದು ಅಂತಂದರೆ, ಬಟ್ ನಾವು ಯಾವತ್ತೂ ಮನೆಯಿಂದ ಬೇರೆ ಕಡೆ ಎಲ್ಲೂ ಬೈಕಲ್ಲಿ ಹೋಗಿಲ್ಲ, ಬಟ್ ಜಸ್ಟ್ ಅಂಗಳದಲ್ಲಿ ಹಂಗೆ ಹೋಗಿದ್ದೀವಿ ಅಷ್ಟೇ. ಪಾಪುಗಂತೂ ತುಂಬ ಇಷ್ಟ. ಹಾಗೆ ಅದರಲ್ಲಿ ಒಂದೆರಡು ರೌಂಡ್ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ದೋಸೆ ತಿಂದ್ಕೊಂಡು ಸರಿ ಅಷ್ಟಾದರೂ ಅಷ್ಟು ಹೋಯ್ತಲ್ವ ಅಂತೇಳಿ ಮತ್ತು ನಾನು ಕೂಡ ಬೇರೆ ಕೆಲಸಗಳೆಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಪಾಪು ಸ್ನಾನ ಎಲ್ಲ ಆಗಿ ಇವಾಗ ಅವಳು ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ಇನ್ನು ಇವಾಗ ಗೊತ್ತಿದೆಯಲ್ವ, ಮೊನ್ನೆಯಿಂದ ಈ ಒಂದು ಚಿಕ್ಕ ಮನೆ ಬಂದಿದೆ ಅವಳಿಗೆ. ಸೊ ಇದರಲ್ಲೇ ಆಟ ಆಡೋದು, ತಿಂಡಿ ತಿನ್ನೋದು ಎಲ್ಲದಕ್ಕೂ ಇದು ಆಗತ್ತೆ ಇವಾಗಂತೂ. ಹಾಗೆ ಅವಳಿಗೆ ಇವಾಗ ನನಗೆ ಅಡುಗೆ ಮಾಡಿಕೊಡ್ತಾಳಂತೆ, ಜ್ಯೂಸ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಕಿಚನ್ ಸೆಟ್ ಇಟ್ಕೊಂಡು ಇದ್ರೊಳಗಡೆ ಕೂತಿದ್ದಾಳೆ. ಹಾಗೆ ಇವಳಿಗೆ ಒಬ್ಳಿಗೆ ಕೂತ್ಕೊಂಡು ಆಟ ಆಡೋಕ್ಕೆ ಮನಸ್ಸಿರಲ್ಲ, ಯಾರಾದರೂ ಒಬ್ಬರು ಬೇಕು ಜೊತೆನಲ್ಲಿ ಮಾತಾಡ್ಕೊಂಡು ಹಂಗೆ ಮಾಡಿ ಹಿಂಗೆ ಮಾಡು ಅಂತ ಹೇಳಿಬಿಟ್ಟು. ಇವಾಗ ನೋಡಿ ನನ್ನನ್ನು ಒಳಗಡೆ ಬಾ ಅಂತ ಹೇಳಿಬಿಟ್ಟು ನಾನು ಕೂಡ ಟೆಂಟ್ ಒಳಗಡೆ ಕೂತಿದ್ದೀನಿ. ಇತ್ತೀಚೆಗಂತೂ ಹಿಂಗೆ ಯಾವಾಗ್ಲೂ ಇದ್ರೊಳಗಡೆ ಕೂತ್ಕೊಬೇಕು ಅವಳಿಗೆ, ಒಬ್ಳಂತೂ ಕೂತ್ಕೊಳ್ಳಲ್ಲ, ಇಬ್ಬರು ಬೇಕು ಯಾರಾದರೂ ಮಾತಾಡಿಕೊಂಡು ಹಂಗೆ ಮಾಡಿ ಹಿಂಗೆ ಮಾಡು ಅಂತ ಹೇಳ್ಕೊಂಡು ಇರಬೇಕಾಗತ್ತೆ. ಹಾಗೆ ಇವಾಗ ಟೈಮ್ ಬಂದು 11 ಗಂಟೆ ಹತ್ತತ್ರ ಆಗಿತ್ತು. ಹಸ್ಬೆಂಡ್ ಕೂಡ ಒಂದು ಸ್ವಲ್ಪ ಕಾಫಿ ಎಲ್ಲ ಕುಡ್ಕೊಂಡು ಹೋಗೋಣ ಅಂತ ಬಂದಿದ್ದರು. ಮಗಳಂತೂ ರೆಡಿನೇ ಇಲ್ಲ, ಕಾಫಿ ಮಾಡೋದಕ್ಕೆ ಹೋಗೋಣ ಅಂತಂದರೆ ಕೇಳೋದೇ ಇಲ್ಲ, ಅಡುಗೆ ಮಾಡೋಕ್ಕಿದೆಯಂತೆ ಅವಳಿಗೆ ಅಂತ. ಹಾಗೆ ಬರ್ತಾ ಅವಳು ಅಜ್ಜಿ ಹತ್ರದಿಂದ ಒಂದು ಸ್ವಲ್ಪ ಸಾಸಿವೆ ಎಲ್ಲ ತೊಗೊಂಡು ಬಂದಿದ್ದಾಳೆ, ಅದರಲ್ಲಿ ಆಟ ಆಡ್ತಾ ಇದ್ದಾಳೆ ನೋಡಿ. ಹಾಗೆ ನಾನು ಕೂಡ ಇಲ್ಲೇ ಕುತ್ಕೊಂಡಿದ್ದೀನಿ, ಇವಾಗ ಹೋಗೋಣ ಅಂತ ಹೇಳಿದ್ರೆ ಕೇಳ್ತಾ ಇಲ್ಲ. ಸರಿ ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಆಮೇಲೆ ನಾನು ಕಾಫಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಅವಳ ಜೊತೆ ಸ್ವಲ್ಪ ಆಟ ಆಡ್ತಾ ಇದ್ದೀನಿ. ಇವಾಗ ಹೊಸ ಮನೆಯಲ್ಲಿ ಅಡುಗೆ ಮನೆ ಕೂಡ ಶಿಫ್ಟ್ ಆಗಿದೆ ನೋಡಿ. ಅಡುಗೆ ಮಾಡೋದೆಲ್ಲ ಇವಾಗ ಇಲ್ಲೇ. ಇವಾಗ ಅವಳು ಈ ಟೆಂಟ್ ಒಳಗಡೆ ಕೂತ್ಕೊಂಡೇ ಅಡುಗೆ ಆಟ ಆಡ್ತಾಳೆ. ಏನೋ ಅವಳಿಗೆ ತುಂಬ ಇಷ್ಟ ಆಗಿಬಿಟ್ಟಿದೆ ಈ ಟೆಂಟ್ ಅಂತೂ. ಇತ್ತೀಚೆಗೆ ತುಂಬ ಇಷ್ಟಪಟ್ಟು ಹೋಗಿ ಆಟ ಆಡ್ಕೊತಾ ಇರ್ತಾಳೆ. ಇನ್ಮೇಲಿಂದ ಹೊಸ ಮನೆಯಲ್ಲೇ ಅಡುಗೆ ಮಾಡಿಕೊಡ್ತಾಳೆ ಅಂತ ನಾವು ಕೂಡ ನಗ್ತಾ ಇದ್ವಿ ಅವಳ ಜೊತೆನೇ. ಇವಾಗ ಕಾಫಿ ಕೂಡ ಕುಡಿತಾ ಇದ್ದೀವಿ. ಹೆಂಗೋ ಮಾಡಿ ಇವಾಗ ಕಾಫಿ ಎಲ್ಲ ಮಾಡಿದಾಯಿತು. ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು, ಪಾಪ್ಕಾರ್ನ್ ಒಂಚೂರು ಇತ್ತು ನಿನ್ನೆ ಮಾಡಿದ್ದು ಆ್ಯಕ್ಚುಲಿ. ಸೊ ಅದು ಒಂದು ಸ್ವಲ್ಪ ಸ್ವಲ್ಪ ಆಯಿತು, ಅದನ್ನೇ ತಿನ್ಕೊತಾ ಇದ್ದೀವಿ ಹಾಗೆ ನಮ್ಮ ಇವತ್ತಿನ ಲಂಚ್ ರೆಸಿಪೀಸನ್ನು ಹಾಗೆ ತೋರಿಸ್ತಾ ಇದ್ದೀನಿ.
ಫ್ರೆಂಡ್ಸ್.
ಇವತ್ತು ಏನು ಸ್ಪೆಷಲ್ ಅಂತಂದರೆ ಹಲಸಿನ ಹಣ್ಣು ಪಾಯಸ ಮಾಡಿದರು ಮಧ್ಯಾಹ್ನಕ್ಕೆ. ಸಖತ್ತಾಗಿತ್ತು ಮಾತ್ರ. ನಾನು ರೆಸಿಪಿ ಶೂಟ್ ಮಾಡ್ಕೊಂಡಿಲ್ಲ, ನನಗೆ ಮಿಸ್ ಆಯಿತು ರೆಸಿಪಿ ಅಂತ ಅನ್ನಿಸ್ಬಿಡ್ತು. Because ತುಂಬ ಟೇಸ್ಟಿಯಾಗಿ ಸಖತ್ತಾಗಿತ್ತು. ಸೊ ಅದೇ ಒಂದು ಕ್ಲಿಪ್ಪಿಂಗ್ಸ್ ಆದರೂ ತೋರಿಸೋಣ ನಿಮಗೆ ಅಂತ ಹೇಳ್ಬಿಟ್ಟು ತೋರಿಸ್ತಾ, ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಮಾಡಿದಾಗ ನಾನು ಶೇರ್ ಮಾಡ್ತೀನಿ, ಆಯಿತಾ. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ಪಪ್ಪಾಯ ಪಲ್ಯ, ಅದ್ರ ಜೊತೆಗೆ ಹಲಸಿನಕಾಯಿದು ಕಾಯಿ ಹುಳಿ ಮಾಡಿದ್ದೀವಿ. ಸೊ ಇದಿಷ್ಟು ನಮ್ಮ ಮಧ್ಯಾಹ್ನದ ಲಂಚ್ ಇವತ್ತು. ಆ್ಯಂಡ್ ಊಟ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನೋಡಿ ಅಪ್ಪ ಮಗಳಿಬ್ಬರು ಬಂದು ಇಲ್ಲಿ ಅಂಗಳದಲ್ಲಿ ಕುತ್ಕೊಂಡಿದ್ದಾರೆ. ಒಂದು 3 ಗಂಟೆ ಹತ್ತತ್ರ ಆಗಿತ್ತು ಅನಿಸುತ್ತೆ. ಆ್ಯಂಡ್ ಒಂಥರ ಮೋಡ ಮೋಡ ಇತ್ತು, ಬಿಸಿಲೇನೂ ಇರಲಿಲ್ಲ. ಹಾಗೆ ಇಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಏನೋ ಪಾಪು ಅಪ್ಪನ ಜೊತೆ ಆಡಬೇಕು ಅಂತ ಅಂದ್ಕೊಂಡು ಅವ್ರ ಜೊತೆನೇ ಹೊರಟಿದ್ಲು. ಹಾಗೆ ಅವರು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ನನಗೂ ಬೇರೆ ಕೆಲಸ ಇದೆ ಅಂತೇಳಿ ಅಲ್ಲೇ ಕುತ್ಕೊಂಡು ಆಟ ಆಡಿಸ್ತಾಯಿದ್ರು. ಏನೋ ಚಿತ್ರಗಳು ಬರೆಯೋದು ಅದೆಲ್ಲ ಮಾಡ್ತಾಯಿದ್ರು ನೋಡಿ ಅಂಗಳದಲ್ಲೇ. ಒಂಥರ ಲೈಟಾಗಿ ಬಿಸಿಲಿತ್ತು, ಅದು ಖುಷಿ ಆಗ್ತಾಯಿತ್ತು ಕುತ್ಕೊಂಡು ಮಾತಾಡಿಕೊಂಡು. ಅವಳು ಕೂಡ ಒಂದು ಸ್ವಲ್ಪ ಆಟ ಆಡ್ತಾಯಿದ್ಲು. ಸರಿ ಆಟ ಆಡ್ಕೊಳ್ಳಿ ಅಂತ ನಾವು ಕೂಡ ಇಲ್ಲೇ ಕುತ್ಕೊಂಡಿದ್ದೀವಿ ಇವಾಗ. ಹಾಗೆ ಸಿಟೌಟಲ್ಲಿ ಕುತ್ಕೊಂಡಿದ್ವಿ. ಅಷ್ಟರಲ್ಲಿ ನೋಡಿ ಎರಡು ಹಕ್ಕಿಗಳು ಬಂದು ಗೂಡು ಕಟ್ಟೋಕ್ಕೆ ಅಂತ ತೆಂಗಿನ ಮರದಿಂದ ಒಂದೊಂದೇ ಗರಿನ ಸಣ್ಣ ಸಣ್ಣ ಗರಿ ತೊಗೊಂಡು ಹೋಗ್ತಾ ಇತ್ತು. ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಅದನ್ನು, ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡಿದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾನು ಮತ್ತು ಪಾಪು ಅದನ್ನೇ ನೋಡ್ತಾ ಕೂತಿದ್ವಿ ತುಂಬ ಹೊತ್ತು. ಒಂಥರ ಚೆನ್ನಾಗಿತ್ತು ಸಂಜೆ ಹೊತ್ತು ಈ ಥರ ಹಕ್ಕಿಗಳನ್ನು ನೋಡಿಕೊಂಡು. ಇವಳು ಕೂಡ ಆಟ ಆಡ್ತಾ ಇದ್ಲು ಇಲ್ಲೇ ಹಕ್ಕಿಗಳನ್ನು ನೋಡಿಕೊಂಡು. ನೋಡಿ ಅವಳ ಎಕ್ಸ್ಪ್ರೆಷನ್ಸ್ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಒಂದು ಪ್ಯಾಷನ್ ಫ್ರೂಟ್ ಬಿದ್ದು ಸಿಕ್ಕಿತ್ತು, ಅದನ್ನು ಕೂಡ ತಗೊಳ್ಳೋಣ ಅಂತ ಬಂದೆ ನಾನಿಲ್ಲಿ. ಒಂದು ಚೆನ್ನಾಗಿ ಹಣ್ಣಾಗಿ ಅದರಷ್ಟಕ್ಕದ್ದು ಬಿದ್ದೋಗ್ಬಿಟ್ಟಿತ್ತು. ನಿನ್ನೆ ಕೊಯ್ಯುವಾಗ ಮೋಸ್ಟ್ಲಿ ಸಿಕ್ಕಿಲ್ಲ, ಮೊನ್ನೆ ನಾವು ಕೊಯ್ದಿದ್ದು, ಇದು ಅಲ್ಲೇ ಕೆಳಗಡೆ ಬಿದ್ಕೊಂಡಿತ್ತು. ಬಟ್ ಈ ಥರ ಇದ್ದರೆ ತುಂಬ ಚೆನ್ನಾಗಿ ಸ್ವೀಟಾಗಿರುತ್ತೆ, ಏನು ಸಕ್ಕರೆ ಎಲ್ಲ ಏನೂ ಹಾಕೋದು ಬೇಡ, ಅದೇ ಹಾಗೆ ತಿನ್ಕೊಬೋದು, ಅಷ್ಟು ಚೆನ್ನಾಗಾಗಿರುತ್ತೆ. ಈ ಥರ ಕೆಂಪಗಾಗಬೇಕು, ಅವಾಗ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲೂ ಅಷ್ಟೇ ಒಂದೆರಡು ವೆರೈಟಿ ಇರುತ್ತೆ ಅಂತ ನನಗೆ ಗೊತ್ತಿರೋದು ಎರಡು ವೆರೈಟಿ ಪ್ಯಾಷನ್ ಫ್ರೂಟಲ್ಲಿ. ಒಂದು ಯೆಲ್ಲೋ ಕಲರ್ ಆಗುತ್ತೆ ಹಣ್ಣಾದಾಗ, ಇನ್ನೊಂದು ರೆಡ್ ಕಲರ್ ಆಗುತ್ತೆ. ಟೇಸ್ಟ್ ಆಲ್ಮೋಸ್ಟ್ ಸೇಮ್ ಇರುತ್ತೆ ಅಂತಲೇ ಅಂದ್ಕೋತೀನಿ ನಾನು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಇಲ್ಲೊಂದು ಸ್ವಲ್ಪ ನರ್ಸರಿ ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮಾಡ್ಕೊತಾ ಇದ್ದರು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.